ತುಂಗಭದ್ರಾ ನದಿ ನೀರು ಕಲುಷಿತವಾಗಿರುವ ಆರೋಪ. ನದಿಗೆ ಭೇಟಿ ನೀಡಿದ ವಾಯು ಮಾಲಿನ್ಯ ಮಂಡಳಿ ಅಧಿಕಾರಿಗಳು ಗದಗ ಜಿಲ್ಲೆ ಮುಂಡರಗಿ ತಾಲೂಕಿನ ಕೊರ್ಲಹಳ್ಳಿ, ಗಂಗಾಪುರ, ಸಿರನಹಳ್ಳಿ, ಹಮ್ಮಗಿ ಗ್ರಾಮಗಳಲ್ಲಿ ನೀರು ಪರಿಶೀಲನೆ ಮಾಡಿದ್ದಾರೆ.
ಯಾರ್ದು ಸರ್? ಯಾಕಂದ್ರೆ near to five hundred six hundred acres ಅದ್ರಲ್ಲಿ ನಮ್ಮ ಲೈಸೆನ್ಸ್ ಪ್ರಕಾರ thirty twenty eight percent grade belt ಅದಾವ ಫಾರೆಸ್ಟ್.
ನದಿ ನೀರು ಪರಿಶೀಲನೆಗೆ ಮುಂದಾದ ಅಧಿಕಾರಿಗಳು ಗದಗ ಜಿಲ್ಲೆ ಜಲ ಮತ್ತು ವಾಯುವ್ಯ ಮಾಲಿನ್ಯ ಮಂಡಳಿ ಅಧಿಕಾರಿಗಳಿಂದ ಪರಿಶೀಲನೆ ನಡೆಸಿದ್ದಾರೆ. ಮುಂಡರಗಿ ತಹಸೀಲ್ದಾರ್ ಪಿಎಸ್ ಯರ್ರಿಸ್ವಾಮಿ ಸೇರಿದಂತೆ ಹಲವು ಅಧಿಕಾರಿಗಳು ಭಾಗಿಯಾಗಿದ್ದರು. ಹಸಿರು ನೀರನ್ನು ಉಪಯೋಗಾಲಯ ವರದಿಗೆ ತೆಗೆದುಕೊಂಡ ಅಧಿಕಾರಿಗಳು ಇಂದು ಸಂಜೆ ಅಥವಾ ನಾಳೆ ನೀರಿನ ವರದಿ ಬರುವ ಸಾಧ್ಯತೆ ಇದೆ. ಗದಗ ಜಿಲ್ಲೆಯ ಜನರಲ್ಲಿ ಹೆಚ್ಚಿಸಿದ ಮತ್ತಷ್ಟು ಆತಂಕ ವ್ಯಕ್ತವಾಗಿದೆ.
ಯಾಕಂದ್ರೆ near to five hundred six hundred acres ಅದ್ರಲ್ಲಿ ನಮ್ಮ ಲೈಸೆನ್ಸ್ ಪ್ರಕಾರ thirty twenty eight percent grade belt ಅದಾವ ಫಾರೆಸ್ಟ್.